Bhadrakali నిన్ను Hi
Hi guys, welcome back to Eagle King Entertainments. ನಾವಿಲ್ಲಿ ಕಾಟೇರಮ್ಮ ದೇವಿ ಪವಾಡ ಕೇಳಕ್ಕೆ ಬಂದಿದ್ದೀವಿ. ಸೊ ಏನಪ್ಪ ಅಂತಂದರೆ, ಈ ತಾಯಿಗೆ ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿ ಏನು ಕೇಳಿದ್ರು, ಏನು ಕೋರಿಕೆಗೆ ಇಟ್ಕೊಂಡ್ರು ನೆರವೇರಿಸ್ತಾಳಂತೆ ತಾಯಿ. ಸೊ ಆ ಒಂದು ನಿಂಬೆಹಣ್ಣು ದೀಪ ವಿಚಾರ ಬಗ್ಗೆ ಕೇಳೋಕ್ಕೆ, ನಿಂಬೆಹಣ್ಣು ದೀಪ ಪವಾಡನ ಕೇಳೋಕ್ಕೆ ನಾವಿವತ್ತು ತಾವರೆಕೆರೆ ಗ್ರಾಮದಲ್ಲಿರುವಂತಹ ಕಾಟೇರಮ್ಮ ದೇವಿ ದೇವಾಲಯಕ್ಕೆ ಬಂದಿದ್ದೀವಿ. ತಾವರೆಕೆರೆಯಲ್ಲಿ ನೆಲೆಸಿರುವಂತಹ ದೇವಿ ಕಾಟೇರಮ್ಮ ದೇವಿ ದೇವಾಲಯಕ್ಕೆ ಬಂದಿದ್ದೀವಿ. ನಮ್ಮ ಜೊತೆ ಇವತ್ತು ನಾರಾಯಣ ಸ್ವಾಮಿ ಇದ್ದಾರೆ, ತಾಯಿಯ ಪ್ರಧಾನ ಅರ್ಚಕರು. ಬನ್ನಿ ಅವ್ರನ್ನ ಕೇಳೋಣ, ಇಲ್ಲಿನ ವಿಶೇಷ ಮತ್ತು ತಾಯಿಯ ಒಂದು ಪವಾಡಗಳ ಬಗ್ಗೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಗೈಸ್. ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ.
ಇಲ್ಲಿ ತಾಯಿಗೆ ನಿಂಬೆಹಣ್ಣು ದೀಪ ಹಚ್ಚಿ ಏನೇ ಕೋರಿಕೆ ಇಟ್ಟರೂ ಆಗುತ್ತಂತೆ. ಮತ್ತು ಇಲ್ಲಿ ಪವಾಡ ತುಂಬ ವಿಶೇಷವಾಗಿ ತಾಯಿ ಪವಾಡ ಮಾಡ್ತಾಳಂತೆ, ಮಾಡಿದಾಳಂತೆ ಈ ಹಿಂದೆನೂ. ಸೊ ನಾನು ತುಂಬಾ ತಾಯಿ ಪವಾಡ ಬಗ್ಗೆ ನಾನು ತುಂಬಾ ಕೇಳಿದ್ದೀನಿ. ಸೊ ನಿಜನಾ, ಎಷ್ಟರ ಮಟ್ಟಿಗೆ ನಿಜ ಮತ್ತು ಏನಾದರೂ ಸುಳ್ಳಿದೆಯಾ? ಈ ನಾನು ಕೇಳ್ಪಟ್ಟಿರೋದ್ರಲ್ಲಿ ಸುಳ್ಳಿದೆಯಾ? ಯಾಕಂತೇಳಿದ್ರೆ ನಾನು ಚಿಕ್ಕ ಮಗುವಿನಿಂದ ನಾನು ಕೇಳ್ತಾ ಇದ್ದೀನಿ ಸ್ವಾಮಿಗಳೇ ತಾಯಿ ಪವಾಡ ಬಗ್ಗೆ. ಬಟ್ ನಾನು ಅಷ್ಟೊಂದು ಇಲ್ಲಿ ಬರ್ತಾ ಇರಲಿಲ್ಲ, ಬಟ್ ಇತ್ತೀಚೆಗೆ ನಾನು ಬಂದಿದ್ದೀನಿ. ನನಗೂ ಕೆಲವೊಂದೆಲ್ಲ ಇಲ್ಲಿ ಪವಾಡ ನಡೆದಿದೆ. ಸೊ ನಿಮ್ಮ ಬಾಯಿಂದನೇ ಕೇಳಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ಲ ಆ ತಾಯಿ ಪವಾಡ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ.
ಖಂಡಿತ ತಳಿಸ್ಕೊಡೋಣ. ಇಲ್ಲಿ ಬೆಳಗ್ಗೆ ಸಾಯಂಕಾಲ ಅಮ್ಮನಿಗೆ ಕಡ್ಡಿ ಕರ್ಪೂರ ದೀಪ ಅಂಟಿಸಿ ಪೂಜೆ ಮಾಡ್ತೀರಿ. ಅಂದರೆ ಇಲ್ಲಿ ವಿಶೇಷ ಪೂಜೆ ಅಂದರೆ ಆ ತಾಯಿಗೆ ಅಮಾವಾಸ್ಯೆ ಪೌರ್ಣಮಿ ದಿನ ವಿಶೇಷ ಪೂಜೆ ಮಾಡ್ಕೊತೀರಿ. ಆ ಅಮ್ಮನ ನೈವೇದ್ಯ ಇಟ್ಟು ಅಭಿಷೇಕ ಮಾಡಿ ಪೂಜೆ ಮಾಡಿ ಆವತ್ತಿಂದ ಅಮಾವಾಸ್ಯೆ ಪೌರ್ಣಮಿ ದಿನ ಆ ತಾಯಿಗೆ ವಿಶೇಷ ಅಂದರೆ ನಿಂಬೆಹಣ್ಣು ದೀಪ. ನಿಂಬೆಹಣ್ಣು ದೀಪ ಹಚ್ಚಿ ಏನೇ ಕೋರ್ಕೊಂಡ್ರು ಆ ತಾಯಿ ನಡ್ಸ್ಕೊಡ್ತಾಳೆ. ನೀನೇನೇ ಬೇಡ್ಕೊಂಡ್ರು ಮನಸ್ಸಲ್ಲಿ, ಆ ತಾಯಿ ನನಗೆ ಈ ಥರ ಕಷ್ಟ ಇದೆ, ನನಗೆ ಈ ಕಷ್ಟ ಬಗೆಹರಿಸ್ಕೊಡ್ಬೇಕು ಅಂತೇಳಿ ಬೇಡ್ಕೊಂಡ್ರೆ ಆ ತಾಯಿ ಖಂಡಿತ ನಿಮಗೆ ನಡ್ಸ್ಕೊಡ್ತಾಳೆ. ನಾವು ಬೆಳಗ್ಗೆ ಸಾಯಂಕಾಲ ಡೈಲಿ ಬಾಗಿಲು ತೆಗೆದು ಕಡ್ಡಿ ಎಣಿಸ್ತೀರಿ. ಆದರೆ ವಿಶೇಷ ಪೂಜೆ ಅಂತ ಆಗಲೇ ಹೇಳಿದ್ನಲ್ಲ, ಅಮಾವಾಸ್ಯೆ ಪೌರ್ಣಮಿ ದಿನ ತುಂಬ ಭಕ್ತಾದಿಗಳು ಬರ್ತಾರೆ. ನಿಂಬೆಹಣ್ಣು ದೀಪ ಅಂಟಿಸಿ ಪ್ರತಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ, ಬೆಳಗ್ಗೆ ಒಂದು 8 ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ ಒಂದು 7-8 ಗಂಟೆವರೆಗೂ ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿ ಪೂಜೆಗಳು ಮಾಡ್ಕೊಂಡು ಹೋಗ್ತಾರೆ. ಆ ತಾಯಿ ಅವ್ರು ಕೋರ್ಕೊಂಡಿದ್ದು ಕಷ್ಟ ಸುಖಗಳಿಗೆಲ್ಲವ ಸ್ಪಂದಿಸ್ತಾಳೆ. ಅವ್ರಿಗೇನೇ ಕಷ್ಟ ಇರಲಿ ಅದನ್ನೆಲ್ಲ ನೆರವೇರಿಸ್ಕೊಡ್ತಾಳೆ. ಅದೇ ಈ ತಾಯಿ ಕಾಟೇರಮ್ಮ ದೇವಿದ ಪವಾಡ.
ಸ್ವಾಮಿಗಳೇ, ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ದೇವಾಲಯ ತೆಗ್ದಿರೋದಾ ಅಥವಾ ದಿನ ತೆಗ್ದಿರುತ್ತಾ?
ಇಲ್ಲ, ಡೈಲಿ ತೆಗ್ದಿರ್ತೀರಿ ಬಾಗಿಲು. ಬೆಳಗ್ಗೆ 6 ಗಂಟೆಗೆ ದೇವಸ್ಥಾನ ಓಪನ್ ಆಗಿರುತ್ತೆ. ಆದರೆ ನಾವು ಬಂದು ಡೈಲಿ ಕಡ್ಡಿ ಅನ್ಸ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತೀರಿ. ಆದರೆ ವಿಶೇಷ ಅಂದರೆ ಅಮಾವಾಸ್ಯೆ ಪೌರ್ಣಮಿ ದಿನ ಆ ತಾಯಿಗೆ ಗ್ರ್ಯಾಂಡಾಗಿ ಅಲಂಕಾರ ಮಾಡಿ ವಿಶೇಷ ಪೂಜೆ, ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಭಕ್ತಾದಿಗಳೆಲ್ಲ ಬಂದು ಪ್ರತಿಯೊಬ್ಬರೂ ನಿಂಬೆಹಣ್ಣು ದೀಪ ಹಚ್ಚಿ ಪೂಜೆ ಮಾಡ್ತಾರೆ.
ಅಂದರೆ
ಮತ್ತು ನಾವೇನಾದ್ರು ಅಕಸ್ಮಾತ್ ಬಾಗಿಲು ಹಾಕಿದ್ರು ನನ್ನ ನಂಬರ್, ಫೋನ್ ನಂಬರ್ ಇರುತ್ತೆ, ಫೋನ್ ಮಾಡ್ತಾರೆ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಬಂದು ಫೋನ್ ಮಾಡಿದ್ರೆ ಎನಿ ಟೈಮ್, ಅಂದರೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಒಳಗಡೆ ಬಂದು ಯಾವುದೇ ಟೈಮ್ ಕಾಲ್ ಮಾಡಿದ್ರು ಆ ತಾಯಿ ಬಾಗಿಲು ತೆಗೆದು ನಾವು ಪೂಜೆ ಮಾಡಿಕೊಡ್ತೀರಿ. ಏನೇ ಇದ್ರೂ ನಾವು ಅದಕ್ಕೆ ಸ್ಪಂದಿಸ್ತೀರಿ.
ಸ್ವಾಮಿಗಳೇ, ಬರೀ ನಿಂಬೆಹಣ್ಣು ದೀಪ ಮಾತ್ರ ಹಚ್ಕೊಂಡು ಹೋಗ್ತಾರಾ ಅಥವಾ ಭಕ್ತಾದಿಗಳು ಮರಿ ಅಥವಾ ಕೋಳಿ ಬಲಿ ಸೇವೆ ನಡೆಯುತ್ತಾ ಸ್ವಾಮಿಗಳೇ ಇಲ್ಲಿ?
ಬಲಿ ಸೇವೆ ನಡೀತೆ, ಆದರೆ ಬಲಿ ಸೇವೆಗಿನ್ನ ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಭಕ್ತಾದಿಗಳ ಕಷ್ಟ ಸುಖಗಳೆಲ್ಲ ಬಗೆಹರುತ್ತೆ ಅಂತೇಳಿ ಇಲ್ಲಿ ಅವರು ಭಕ್ತಾದಿಗಳು ಏನೇನು ಕೋರಿಕೆಗಳು ಕೋರ್ಕೊಂಡಿರ್ತಾರೆ, ಆ ಕೋರಿಕೆಗಳು ನೆರವೇರ್ದ ಟೈಮಾಗ ಅವ್ರು ಬಂದು ನನ್ನ ಕಷ್ಟ ಪರಿಹಾರ ಆಗಿದೆಯಮ್ಮ ಅಂತ ಕೆಲವರು ಕೋಳಿ ಕೊಯ್ಕೊಂಡು ಹೋಗ್ತೀನಿ ಅಂತ ಮಕ್ಕೊಂಡಿರ್ತಾರೆ. ಕೆಲವರೊಬ್ಬರು ಮರಿ ಹೊಡೆದು ಒಂದು 10 ಜನಕ್ಕೆ ಊಟ ಹಾಕ್ತೀನಿ ಅಂತ ಮಕ್ಕೊಂಡಿರ್ತಾರೆ. ಅವ್ರವ್ರ ಕೋರಿಕೆ ತಕ್ಕಾಗಿ ಅವ್ರು ಮಾಡ್ಕೊಂಡು ಹೋಗ್ತಾರೆ. 10 ಜನಕ್ಕೆ ಊಟನೂ ಹಾಕ್ತಾರೆ ಇಲ್ಲಿ ಅಲ್ಲೇ ಇದ್ರಲ್ಲಿ.
ಅಂದರೆ ಇಲ್ಲೇ ಹಾಕ್ಕೊಂಡು ಹೋಗ್ತಾರಾ ಸ್ವಾಮಿಗಳೇ? ಇಲ್ಲೇ ಮರಿ ಹೊಡೆದು ಇಲ್ಲೇ ಊಟ ಅನ್ನದಾನ ಮಾಡಿಬಿಟ್ಟು ಹೋಗ್ತಾರಾ?
ಹಾಂ, ಇದೇ ಸ್ಥಾನದಲ್ಲಿ ಇಲ್ಲೇ ಮರಿ ಹೊಡೆದು ಇಲ್ಲೇ ಮಾಡಿ ಇಲ್ಲೇ ಅನ್ನದಾನ 10 ಜನಕ್ಕೆ ಊಟ ಹಾಕ್ಬಿಟ್ಟು ಹೋಗ್ತಾರೆ.
ಹಾಂ ಹಾಂ ಹಾಂ
ಅವ್ರ ಕಷ್ಟ ಪರಿಹಾರ ಆಗಿರುತ್ತಲ್ಲ, ಆ ಇದ್ರಲ್ಲಿ ಆ ತಾಯಿ ಸನ್ನಿಧಾನದಲ್ಲೇ ಬಂದು ನಾನು ಒಂದು 10 ಜನಕ್ಕೆ ಊಟ ಹಾಕ್ತೀನಿ ಅಂತ ಮಕ್ಕೊಂಡಿರ್ತಾರೆ.
ಹಾಂ.
ಕೋಳಿ ಕೊಯ್ದು ಕುರಿ ಕೊಯ್ದು ಅಂತೇಳಿ ಅದು ಮಾಡ್ಕೊಂಡು ಹೋಗ್ತಾರೆ. ಅಂದರೆ ನಾವು ವರ್ಷಕ್ಕೊಂದ್ಸಲಿ ಜಾತ್ರೆನೂ ಮಾಡ್ತೀರಿ ಇಲ್ಲಿ. ಕಾಟೇರಮ್ಮನ ಆಶೀರ್ವಾದ ಎಲ್ಲ ನನ್ನ ಕರ್ನಾಟಕ ಜನತೆಗೂ ಆ ತಾಯಿ ಆಶೀರ್ವಾದ ಇರಲಿ. ಹಾಗೆ ನಮ್ಮ ದೇಶದ ರೈತರಿಗೂ ಮತ್ತು ಯೋಧರಿಗೂ ಆ ತಾಯಿ ಕಾಟೇರಮ್ಮನ ಆಶೀರ್ವಾದ ಇರಬೇಕಂತೇಳಿ ಕೇಳ್ಕೊತೀನಿ. ಧನ್ಯವಾದಗಳು.